ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತಿನ ದಿನಚರಿ ಏನಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ನೀರು ದೋಸೆ ಮಾಡ್ತಾಯಿದ್ದೀನಿ. ನೀರು ದೋಸೆ 2 ಗ್ಲಾಸ್ ಅಕ್ಕಿನ ರಾತ್ರಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಈರುಳ್ಳಿ ಹಾಕೋಬೇಕು. ಇಲ್ಲ ಸ್ವಲ್ಪ ಕಾಯಿ ನಾನು ಚಟ್ನಿ ಮಾಡೋಕ್ಕೂ ಹಾಕ್ಕೊಳ್ತೀನಿ. ನೀರು ದೋಸೆ ತುಂಬ ಚೆನ್ನಾಗಿರುತ್ತೆ. ಮಂಗಳೂರು ಕಡೆ ನೀರು ದೋಸೆ ತುಂಬ ಫೇಮಸ್ಸು. ನೀರು ದೋಸೆ ಎಷ್ಟು ತಿಂದರೂ ಹೊಟ್ಟೆ ತುಂಬಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ ಈ ರೆಸಿಪಿನ, ತುಂಬ ಚೆನ್ನಾಗಿರುತ್ತೆ ನೀರು ದೋಸೆ. ನೀರು ದೋಸೆ ಮಾಡುವಾಗ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕಾಯಿ ಕೊಬ್ಬರಿನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು 2 ಗ್ಲಾಸ್ ಅಕ್ಕಿ ಹಾಕ್ಕೊಳ್ಳಿ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ರುಬ್ಕೊಳ್ಳಿ. ಇವಾಗ ನಾನಿವಾಗ ಗ್ರೈಂಡರ್ಗೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ ಅಕ್ಕಿನ. ನಾನು ಫೋನಾಮನಿ ಪವರ್ ಗ್ರೈಂಡರು, ಇದು 3 ಲೀಟರ್ ಗ್ರೈಂಡರ್. ಇದು ಚೆನ್ನಾಗಿ ರುಬ್ತದೆ, ತುಂಬ ಚೆನ್ನಾಗಿ ನೈಸ್ ಆಗುತ್ತೆ. 3 ಲೀಟರ್ ಗ್ರೈಂಡರು ಬೇಗ ಸಣ್ಣಾಗ್ಬಿಡುತ್ತೆ ಈ ಗ್ರೈಂಡರಲ್ಲಿ. ತುಂಬ ನೈಸ್ ಆಗಿರುತ್ತೆ, ಜರ್ಜರಿ ಆಗೋದಿಲ್ಲ. ನಾನು ಮೀನು ಸಾರು, ತರಕಾರಿ ಸಾರು ಮತ್ತು ಅಕ್ಕಿ ಎಲ್ಲದೂ ನಾವು ಗ್ರೈಂಡರಲ್ಲೇ ರುಬ್ಬೋದು. ಚಟ್ನಿ ಮಾತ್ರ ನಾವು ಮಿಕ್ಸಿಯಲ್ಲಿ ರುಬ್ಬೋದು. ಯಾಕಂದರೆ ಗ್ರೈಂಡರಲ್ಲಿ ಒಳ್ಳೆ ರುಚಿ ಇರುತ್ತೆ. ಅದು ನಾವು ಕಲ್ಲಿಂದ ಅರಿತೀವಲ್ಲ, ಹಾಗಾಗಿ ರುಚಿ ಇರುತ್ತೆ. ನಾವು ಮೊದಲೆಲ್ಲ ಅರಕಲ್ಲು ಇರುತ್ತಲ್ಲ, ಅದರಲ್ಲಿ ರುಬ್ತಾ ಇದ್ವಿ. ಇವಾಗ ಅರಕಲ್ಲು ಯಾರು ಯೂಸ್ ಮಾಡೋದಿಲ್ಲ, ಗ್ರೈಂಡರೇ ಯೂಸ್ ಮಾಡ್ತಾ ಇರೋದು. ಹಾಗಾಗಿ ನಾವು ಗ್ರೈಂಡರಿಗೆ ಹಾಕೋದು. ನಾನು ಆಲ್ರೆಡಿ ಮಿಷನ್ಗೆ ಬಟ್ಟೆ ಹಾಕಿ ಆಗಿದೆ. ಇದು ಹೈಯರ್ ಮಿಷಿನು. ಮಿಕ್ಸ್ ಇದೆಯಲ್ಲ, ಮಿಕ್ಸ್ ಒಳ್ಳೆ ಎಲ್ಲ ಬಟ್ಟೆನೂ ಒಳ್ಳೆ ಕ್ಲೀನಾಗಿ ಮಿಕ್ಸ್ ಮಾಡುತ್ತೆ. ಇದು ಕಾಟನು ಹಾಗೆ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಕ್ವಿಕ್ ಅಂದರೆ ಬೇಗ ಒಂದು ಸ್ವಲ್ಪ ಬಟ್ಟೆನ ಬೇಗ ಕ್ವಿಕ್ಕಾಗಿ ಇದು ಮಾಡುತ್ತೆ. ಅದು ಅಲರ್ಜಿ ಕೇರ್ ಅಂದರೆ ಹಾಗೆ ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಅಲರ್ಜಿ ಕೇರು. ಡೆಲಿಕೇಟು ಹಾಗೆ ಬೇಗ ನಿಮ್ಮದು ಈ ಬೆಡ್ಶೀಟ್ ಗಿಡ್ಶೀಟ್ ಇದ್ದರೆ ಬೇಗನೆ ಒಂದು 40 ಸೆಕೆಂಡಲ್ಲಿ ಕ್ಲೀನ್ ಮಾಡಿಬಿಡುತ್ತೆ. ತುಂಬ ಚೆನ್ನಾಗಿ ಹೈಯರ್ ಮಿಷಿನ್ ಒಳ್ಳೆಯದು. ಇದು 8 kg higher machine, ತುಂಬ ಚೆನ್ನಾಗಿ ವಾಶ್ ಮಾಡುತ್ತಿದೆ. ನೀವು ತೊಗೊಳ್ಳೋದಿದ್ದರೆ ಹೈಯರ್ ಮಿಷಿನ್ ತೊಗೊಳ್ಳಿ, ಒಳ್ಳೆ ಚೆನ್ನಾಗಿ ಬೆಸ್ಟ್ ಇದೆ. ನಾನು ಯೂಸ್ ಮಾಡಿ ನೋಡಿದ್ದಕ್ಕೆ ಹೇಳಿದ್ದು, ತುಂಬ ಚೆನ್ನಾಗಿದೆ. ನೀವು ಯೂಸ್ ಮಾಡಿ ನೋಡಿ. ಇದರಲ್ಲಿ baby care, bedding, underwear, spin, self clean, remote ಎಲ್ಲ ಆಪ್ಷನ್ಗಳಿವೆ. ಸ್ಪಿನ್ ಅಂದರೆ ನಮ್ಮ ಬಟ್ಟೆನ ಫುಲ್ ಡ್ರೈ ಮಾಡಲಿಕ್ಕೆ ಸ್ಪಿನ್ ಯೂಸ್ ಮಾಡ್ತೀವಿ ನಾವು. ಸೆಲ್ಫ್ ಕ್ಲೀನ್ ಅಂದರೆ ಇದು ವಾಷಿಂಗ್ ಮಿಷಿನ್ ಸೆಲ್ಫ್ ಅದ್ರದ್ದು ಕ್ಲೀನ್ ಮಾಡೋದು, ಅದ್ರ ಪೌಡ್ರ್ ಸಿಗುತ್ತೆ, ಅದನ್ನ ಹಾಕಿ ಕ್ಲೀನ್ ಮಾಡೋದು. ರಿಮೋಟ್ ಅಂದರೆ ಕಂಟ್ರೋಲಲ್ಲಿರೋದು. ಅಂಡರ್ವೇರ್ ಅಂದರೆ ನಮ್ಮ ಅಂಡರ್ವೇರನ್ನೆಲ್ಲ ಹಾಕೋದು ಹಾಗೆ. ಬೆಡ್ಡಿಂಗ್ ಅಂದರೆ ನಾವು ಬೆಡ್ಶೀಟು ಮತ್ತು ಹಾಸೋದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಹಾಕಿ ಕ್ಲೀನ್ ಮಾಡೋದು. ಅಂದರೆ ಬೇಗ ಕ್ಲೀನ್ ಆಗುತ್ತೆ. ಅಂದರೆ ಎಕ್ಸ್ಟ್ರಾ ಸಪ್ರೇಟ್ ಹಾಕೋದು. ಮಿಕ್ಸ್ ಅಂದರೆ ಎಲ್ಲ ಬಟ್ಟೆಗಳನ್ನು ಹಾಕಿ ಮಿಕ್ಸ್ ಮಾಡಿ ವಾಶ್ ಮಾಡೋದು. ಕಾಟನ್ ಅಂದರೆ ಕಾಟನ್ನೇ ಕಾಟನ್ ಬಟ್ಟೆನೇ ಫುಲ್ ಡ್ರೈ ಆಗಿ ಕ್ಲೀನ್ ಮಾಡಿಕೊಡುತ್ತೆ. ಇದು ಪ್ರೈಸ್ ಬಂದುಬಿಟ್ಟು 33,000. ತುಂಬ ಚೆನ್ನಾಗಿದೆ ಹೈಯರ್ ಮಿಷಿನು. ನಾನು ಯೂಸ್ ಮಾಡಿದೀಗ ಆಲ್ಮೋಸ್ಟ್ ಈಗ ಒಂದು 8 ಮಂತ್ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಇದನ್ನು ಯೂಸ್ ಮಾಡಿ. ಇದು ಕ್ಲೀನ್ ಮಾಡೋಕ್ಕೂ ಹೆಚ್ಚು ಕಷ್ಟ ಇಲ್ಲ. ಇದರಲ್ಲಿ ಇಲ್ಲಿ ಓಪನ್ ಮಾಡಿದರೆ ಕ್ಲೀನ್ ಮಾಡಿದ ಲಾಸ್ಟಿಗೆ ಇದರಲ್ಲಿ ಗಲೀಜು ನೀರು ಬರುತ್ತೆ, ಅದನ್ನು ತೆಗಿಬೇಕು. ತೆಗೆದು ಚೆನ್ನಾಗಿ ಬಟ್ಟೆಯಲ್ಲಿ ಉದ್ದಿ ಕ್ಲೀನ್ ಮಾಡಬೇಕು. ಹಾಗೆ ಅದರಲ್ಲಿ ಒಂದು ಪೈಪ್ ಇದೆ, ಪೈಪು ಹಾಗೆ ಅದು ಇವಾಗ ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾನು ಬಟ್ಟೆ ಹಾಕಿದ್ದೆ ಅದರಲ್ಲಿ. ಹಾಗಾಗಿ ಆ ಪೈಪನ್ನು ಓಪನ್ ಮಾಡಿ ನೀರು ತೆಗಿಬೇಕು. ಅದು ಗಲೀಜು ಅಂಶ ನೀರಿರುತ್ತೆ, ಸ್ಮೆಲ್ ಇರುತ್ತೆ. ಹಾಗಾಗಿ ತಗೊಳ್ಳೋದಿದ್ರೆ ಹೈಯರ್ ಮಿಷಿನ್ ತಗೊಳ್ಳಿ, ಇದರಲ್ಲಿ ಏನೂ ಫಾಲ್ಟ್ ಇಲ್ಲ, ತುಂಬ ಚೆನ್ನಾಗಿದೆ. ಚಟ್ನಿ ಮಾಡ್ಕೊಳ್ಳೋ ಕಾಯಿ ಯಾವಾಗಲೇ ನಾನು ಮಿಕ್ಸಿ ಹಾಕ್ಕೊಂಡಿದ್ದೆ. ಇದು ಚೂರು ಮೆಣಸು, ಆರೋಗ್ಯಕ್ಕೆ ತಂಪು ಇದು ಈ ಮೆಣಸು. ಇದು ತಿಂದರೆ ಏನು ಗ್ಯಾಸ್ಟ್ರಿಕ್ ಆಗಲ್ಲ, ತುಂಬ ಒಳ್ಳೆ ಇರುತ್ತೆ ದೇಹಕ್ಕೆ ಇದು. ಈ ಮೆಣಸನ್ನು ಹಾಕ್ಕೊಂಡು ಚಟ್ನಿ ಮಾಡಿದರೆ. ಬೆಳ್ಳುಳ್ಳಿ ಒಂದು 2-3 ಹಾಕೊಂಡ್ರೆ ಸಾಕು, ಯಾಕಂದರೆ ಬೆಳ್ಳುಳ್ಳಿ ಹಸಿ ವಾಸನೆ ಬರುತ್ತೆ. ಇದು ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ ಬೆಳ್ಳುಳ್ಳಿ ಹಾಕಿದ್ರಿಂದ ಚಟ್ನಿಗೆ. ಒಂದು ಚಿಕ್ಕ ಈರುಳ್ಳಿ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಪುದೀನ ಹಾಕ್ಕೊಳ್ಳಿ. ಪುದೀನ ಹಾಕೋದು ಒಳ್ಳೆಯದು ಆರೋಗ್ಯಕ್ಕೆ. ಒಂದು ಚಿಕ್ಕ ಹುಳಿ ಹಾಕ್ಕೊಳ್ಳಿ. ಚಟ್ನಿಗೆ ಹುಳಿ ಮತ್ತು ಉಪ್ಪು ಖಾರ ಚೆನ್ನಾಗಿರಬೇಕು, ಹಾಗೆ ಸಣ್ಣ ಹುಳಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಧನಿಯಾ ಹಾಕ್ಕೊಳ್ಳಿ, ಒಂದು 1/4 ಸ್ಪೂನ್ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಶುಂಠಿ ಬೇಕಿದ್ರೆ ಹಾಕೋಬಹುದು, ಬೇಡ ಅಂದರೆ ನೀವು ಹಾಕೋದು ಬೇಡ, ಸ್ಕಿಪ್ ಮಾಡಬೇಡಿ. ಶುಂಠಿ ಹಾಕೋದು ತುಂಬ ಒಳ್ಳೆಯದು. ಶುಂಠಿ ಗ್ಯಾಸ್ಟ್ರಿಕ್ಕಿಗೆಲ್ಲ ಒಳ್ಳೆಯದು ಅದು ಶುಂಠಿ ಹಾಕೋದ್ರಿಂದ. ಇವಾಗ ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೇನೆ ನಾನು. ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ ಆಯಿತಾ. ಇವಾಗ ಇದನ್ನು ರುಬ್ಕೊಳ್ಳುವ ಚಟ್ನಿನ ಸ್ವಲ್ಪ ನೀರು ಹಾಕ್ಕೊಂಡು.
ನಾನು ವಿಡಿಮಾ ಮಿಕ್ಸಿ ತೊಗೊಂಡಿದ್ದೆ. ಇದು ಈ ಮಿಕ್ಸಿ ಈ ಕಂಪ್ನಿದು ಚೆನ್ನಾಗಿರುತ್ತೆ. ಇದು ತುಂಬ ಬೇಗ ನೈಸ್ ಕೂಡ ಆಗುತ್ತೆ ಇದರಲ್ಲಿ. ಇವಾಗ ಇದಾಗಿದೆ ನೋಡಿ, ಇಷ್ಟೇ ಇರಬೇಕು ದೋಸೆ ತಿನ್ನುವಾಗ. ತುಂಬ ನುಣ್ಣಗಾದರೂ ಚೆನ್ನಾಗಿರೋದಿಲ್ಲ, ಜರಿ ಜರಿ ಆಗಿರಬೇಕು. ಇದು ನೀರು ದೋಸೆಗೆ ಮತ್ತು ಇಡ್ಲಿಗೆಲ್ಲ ಚೆನ್ನಾಗಿರುತ್ತೆ. ನೀರು ದೋಸೆ ಚಟ್ನಿ ಅಂತೂ ಸೂಪರಾಗುತ್ತೆ. ನನ್ನ ಮಗನಿಗೆ ನೀರು ದೋಸೆ ಅಂತ ತುಂಬ ಇಷ್ಟ. ನೀರು ದೋಸೆ, ಶಾವಿಗೆ ಬಾತು, ಚಿತ್ರಾನ್ನ ತುಂಬ ಇಷ್ಟ ಅವನಿಗೆ. ಇವಾಗ ನೀರು ದೋಸೆ ಮಾಡುವ. ಇದು ಬಾಳೆ ದಂಟಿದೆಯಲ್ಲ, ಅದನ್ನು ತೊಗೊಂಡು ಬಂದಿದ್ದೆ. ಇವಾಗ ಇದನ್ನು ಎಣ್ಣೆ ಹಚ್ಕೊಂಡು ಇವಾಗ ದೋಸೆ ಹೊಯ್ಯುವ. ಎಷ್ಟು ತೆಳ್ಳಗಿರ್ಬೇಕು ಹಿಟ್ಟು, ತುಂಬ ದಪ್ಪಗಿರಬಾರ್ದು ನೀರು ದೋಸೆಗೆ. ನೀರು ದೋಸೆ ಅಂದರೆ ತುಂಬ ತೆಳ್ಳಗಿರುತ್ತೆ. ಇದು ನನ್ನ ತರಲೆ ನನ್ನ ಮಗ ಇದು. ಹಾಯ್ ಮಾಡಿ.
ಹಾಯ್.
ನೀರು ದೋಸೆ ಅಂದರೆ ಎಷ್ಟು ತೆಳ್ಳಗಿರುತ್ತೆ ನೋಡಿ, ಎಷ್ಟು ತೆಳ್ಳಗಿರುತ್ತೆ. ನೀವು ಉಲ್ಟ ಬೇಕಾದ್ರೂ ಹಾಕೋಬೋದು, ಹಾಕಿಲ್ಲ ಅಂದರೂ ಪರವಾಗಿಲ್ಲ. ನಾನು ಜಸ್ಟ್ ಉಲ್ಟ ಹಾಕಿ ಇರುತ್ತೆ ನೋಡಿ. ನೀರು ದೋಸೆ ಚಟ್ನಿ ಸೂಪರ್ ಇರುತ್ತೆ.
ನೀವು ಒಮ್ಮೆ ಈ ಥರ ನೀರು ದೋಸೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚಟ್ನಿ ಜೊತೆ, ಕೋಳಿ ಸಾರು ಜೊತೆ ತುಂಬ ಚೆನ್ನಾಗಿರುತ್ತೆ. ದೋಸೆ ಚಟ್ನಿ ಸೂಪರಾಗಿದೆ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ನೀವು. ನೀರು ದೋಸೆ ತುಂಬ ನೀರು ನೀರಾಗಿದೆ, ತೆಳ್ಳಗಾಗಿದೆ ನೋಡಿ. ಈ ಥರ ಟ್ರೈ ಮಾಡಿ, ದೋಸೆಗೆ ಚಟ್ನಿಗೆ ಸೂಪರಾಗಿರುತ್ತೆ. Thank you for watching. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಒತ್ತಿ. Thank you.
Magnetic signals that go to a thingy on the roof. Television transmitter. The thingy transmitter sends the
ಇವನು ನನ್ನ ಮಗ ತನೀಶ್. ಇವನಿಗೆ ತಳಿ ದೋಸೆ ಅಂದ್ರೆ ತುಂಬ ಇಷ್ಟ ಇವನಿಗೆ.
ಹಾಯ್ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ.